ಅರಣ್ಯಾಧಿಕಾರಿಗಳ ವಿರುದ್ಧ ಸಫಾರಿ ಪ್ರಿಯರು ರೊಚ್ಚಿಗೆದ್ದ ಘಟನೆ ನಡೆದಿದೆ. ಕ್ಯೂ ನಿಂತರೂ ಕೂಡ ಸಫಾರಿಗೆ ಟಿಕೆಟ್ ನೀಡದಕ್ಕೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾಗರಹೊಳೆ ದಮ್ಮನಕಟ್ಟೆ ಸಫಾರಿ ಕೇಂದ್ರದಲ್ಲಿ ಈ ಘಟನೆ ನಡೆದಿದೆ. ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ದಮ್ಮನಕಟ್ಟೆಯ ಸಫಾರಿ ಕೇಂದ್ರದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಬೆಳಗ್ಗೆಯಿಂದಲೇ ಟಿಕೆಟ್ಗಾಗಿ ಕಾದು ನಿಂತಿದ್ರು ಪ್ರವಾಸಿಗರು. ಕ್ಯೂ ನಿಂತಿದ್ದ ಸಫಾರಿ ಪ್ರಿಯರಿಗೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಅಂತ ಸಿಬ್ಬಂದಿ ಹೇಳಿದ್ದಾರೆ. ರೆಸಾರ್ಟ್ನೊಂದಿಗೆ ಬುಕ್ಕಿಂಗ್ ಮಾಡಿಕೊಂಡು ಅಧಿಕ ಬೆಲೆಗೆ ಟಿಕೆಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಆನ್ಲೈನ್ ಆಫ್ಲೈನ್ನಲ್ಲಿ ಫಿಫ್ಟಿ ಫಿಫ್ಟಿಯಲ್ಲಿ ಟಿಕೆಟ್ ಮಾರಾಟಕ್ಕೆ ಅವಕಾಶ ಇದೆ. ಆದರೆ ಕ್ಯೂ ನಿಂತಿದ್ದವರಿಗೆ ಟಿಕೆಟ್ ನೀಡದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ.
ಸೋಲ್ಡ್ ಔಟ್ ಆಗಿದೆ.
ಸರಿ, ಅವ್ರನ್ನ ಕರ್ಸಿ ಕೇಳೋಣ, ಅವ್ರ ಹತ್ರನೇ ಮಾತಾಡೋಣ.
ಅವ್ರನ್ನ ಕೇಳಿ ಅಂದಮೇಲೆ ನೀವು ಇನ್ಫಾರ್ಮೇಶನ್ ಕೊಡಬಾರ್ದು, ಇಲ್ಲ ನೀವು ಪೂರ್ತಿ ಇನ್ಫಾರ್ಮೇಶನ್ ಕೊಡಬೇಕು.
ಅವ್ರ ಪರ್ಸನಲ್ ವರ್ಕ್ ನಮಗೂ ಸಂಬಂಧ ಇಲ್ಲ. ಅದು ಯಾವ್ದಾದ್ರು ಆಗ್ಲಿ, ಯಾರೋ ಒಬ್ರು ಇರ್ಬೇಕಲ್ವಾ ಇಲ್ಲಿ ಆನ್ಸರ್ ಮಾಡೋದಕ್ಕೆ?
ಮತ್ತು ನೀವು ಆನ್ಲೈನೇ ಮಾಡಂಗಿದ್ರೆ ಈ ಕೌಂಟ್ರ್ ಯಾಕೆ?
ಹ್ಮ್ ಮತ್ತೆ ಅದನ್ನೇ ಹೇಳ್ತೀರಾ, ಅದನ್ನ ಕೇಳಿ ಅಂತೀರಾ?
ಅಲ್ಲ, ಆನ್ಲೈನ್ ಇದೆ ಅಂತಿದ್ದಾರೆ, ಕೌಂಟ್ರ್ ಯಾಕೆ ಇಟ್ಟಿದ್ದಾರೆ ಹಾಗಾದ್ರೆ?
Because fifty percent नहीं, fifty percent online, fifty percent offline. Ticket timings ಯಾಕೆ ಹಾಕ್ತೀರಾ ನೀವು? Who has given this information on the website? ಅಲ್ಲ, ಗೌರ್ಮೆಂಟ್ ಕೆಲಸ ಅಂದ್ರೆ ಅಷ್ಟೊಂದು ನೆಗ್ಲಿಜೆನ್ಸಿನಾ ಅಂತ.
ಮಾತಾಡಿ. ಡಿ ಆರ್ ಎಫ್ ಹಂಗಾದ್ರೆ ಮನೇಲಿ ಮನ್ಗಿರ್ತಾರೆ ಜನಗಳೆಲ್ಲ, ಇಲ್ಲಿ ಬಿಸಿಲಲ್ಲಿ ಕಾಯ್ತಾ ಕೂತಿರ್ಬೇಕು ನಿಮಗೆ.
ಅಲ್ಲ, ಗೌರ್ಮೆಂಟ್ ಕೆಲಸ ಅಂದ್ರೆ ಅಷ್ಟೊಂದು ನೆಗ್ಲಿಜೆನ್ಸಿನಾ? ಪಬ್ಲಿಕ್ಸ್ ಏನು ವ್ಯಾಲ್ಯೂನೇ ಇಲ್ವಾ ಅಂತ.
ಕ್ಯೂ ನಿಂತರೂ ಕೂಡ ಸಫಾರಿಗೆ ಟಿಕೆಟ್ ನೀಡದಕ್ಕೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾಗರಹೊಳೆ ದಮ್ಮನಕಟ್ಟೆ ಸಫಾರಿ ಕೇಂದ್ರದಲ್ಲಿ ಈ ಘಟನೆ ನಡೆದಿದೆ. ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ದಮ್ಮನಕಟ್ಟೆಯ ಸಫಾರಿ ಕೇಂದ್ರದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಬೆಳಗ್ಗೆಯಿಂದಲೇ ಟಿಕೆಟ್ಗಾಗಿ ಕಾದು ನಿಂತಿದ್ರು ಪ್ರವಾಸಿಗರು. ಕ್ಯೂ ನಿಂತಿದ್ದ ಸಫಾರಿ ಪ್ರಿಯರಿಗೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಅಂತ ಸಿಬ್ಬಂದಿ ಹೇಳಿದ್ದಾರೆ. ರೆಸಾರ್ಟ್ನೊಂದಿಗೆ ಬುಕ್ಕಿಂಗ್ ಮಾಡಿಕೊಂಡು ಅಧಿಕ ಬೆಲೆಗೆ ಟಿಕೆಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಆನ್ಲೈನ್ ಆಫ್ಲೈನ್ನಲ್ಲಿ ಫಿಫ್ಟಿ ಫಿಫ್ಟಿಯಲ್ಲಿ ಟಿಕೆಟ್ ಮಾರಾಟಕ್ಕೆ ಅವಕಾಶ ಇದೆ. ಆದರೆ ಕ್ಯೂ ನಿಂತಿದ್ದವರಿಗೆ ಟಿಕೆಟ್ ನೀಡದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ.
Century TV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.